ಅತ್ತಿಗೆ, ಅತ್ತಿಗೆ,
ಯಾಕಪ್ಪ, ಏನಾದ್ರೂ ಕೆಲ್ಸ ಬಿತ್ತಾ?
ಅತ್ತಿಗೆ, ನಾನು ತೋಟಕ್ಕೆ ಹೋಗಿ ಎತ್ತುಗಳಿಗೆ ನೀರು ಕುಡಿಸಿ ಮೇವು ತರುತ್ತೇನೆ ಅತ್ತಿಗೆ, ಮೇವು ತರುತ್ತೇನೆ.
ಇಲ್ಲಪ್ಪ, ನಿಮ್ಮ ಅಣ್ಣನವರೇ ಎತ್ತುಗಳಿಗೆ ಮೇವು ಹಾಕಿ ಬರ್ತೀರಂತೇಳಿ ಹೋಗಿದ್ದಾರೆ.
ನಾನಿರುವಾಗ ಅಣ್ಣನಿಗೆ ಏಕೆ ಬೇಕು ಅತ್ತಿಗೆ ಮೇವು ತರುವ ಕೆಲಸ? ಅದನ್ನೆಲ್ಲ ಮಾಡುವುದಕ್ಕೆ ನಾನಿಲ್ಲವೇ?
ಕುಳಿತು ಉಂಡ್ರೆ ಕುಡಿಕೆ ಹುಲ್ಲು ಸಾಲೋದಿಲ್ವಂತೆ.
ಹಾ, ಅಣ್ಣನ ಸತ್
ಕಾಯಕವೇ ಕೈಲಾಸ ಅಂತ ಬಸವಣ್ಣನವರ ವಚನದಂತೆ ವಚನವನ್ನ ಪಾಲಿಸಿದ ಒಕ್ಕಲಿಗ ನಿಮ್ಮಣ್ಣನವರು.
ಅಣ್ಣನ ದಾರಿಯಲ್ಲಿ ಸದ್ಬುದ್ಧಿಯನ್ನು ಕಾಲ್ ಕಲ್ಪಿಸು ಎಂದು ಆ ನನ್ನ ತಂದೆ ಈಶ ಬಸವೇಶ್ವರನಲ್ಲಿ ಬೇಡಿಕೊಳ್ಳುತ್ತೇನೆ ಅತ್ತಿಗೆ, ಬೇಡಿಕೊಳ್ಳುತ್ತೇನೆ.
ಸಹೋದರ, ತಮ್ಮ ಸಹೋದರ,
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು?
ಯಾಕ್ರಿ
ಅದು ಅದು ಅದು
ಯಾಕ್ರಿ ಏನಾಯ್ತು? ಯಾಕೆ ಈ ರೀತಿ ಗಾಬರಿಯಿಂದ ಓಡಿ ಬಂದ್ರಿ?
ಏನಾಯಿತೆಂದು ಯಾವ ಬಾಯಿಯಿಂದ ಹೇಳಲಿ ಸುವರ್ಣ, ಯಾವ ಬಾಯಿಯಿಂದ ಹೇಳಲಿ?
ಯಾಕಣ್ಣ, ಯಾವ ಪಾಪಿ ನನ್ನ ಮಗ ಏನಾದರೂ ನಿನ್ನ ಮೇಲೆ ತನ್ನ ಪುಂಡತನ ತೋರಿಸಲು ಮುಂದಾದನೆ? ಹಾಗಿದ್ದರೆ ಹೇಳಣ್ಣ, ಹಕ್ಕಿಯಂತೆ ಗರಿ ಬಿಚ್ಚಿ ಗಗನಕಾರಿ ಅವನ ರುಂಡವನ್ನು ತಂದು ನಿನ್ನ ಪಾದದಕ್ಕೆ ಅರ್ಪಿಸುತ್ತೇನೆ ಹೇಳು.
ಸಹೋದರ, ಸಹೋದರ, ಯಾರೋ ದುಷ್ಟರು ಬೆಳೆದಿಂದ ನಮ್ಮ ಕಪ್ಪಿನ ಪೈರಿಗೆ ಬೆಂಕಿ ಹಚ್ಚಿಸುಟ್ಟರಪ್ಪ, ಬೆಂಕಿ ಹಚ್ಚಿಸುಟ್ಟರು.
ಅಣ್ಣ, ಇದನ್ನೇನು ಹೇಳಿದೆಯಣ್ಣ, ನನ್ನ ಗಂಡೆದೆ ಹರಿಯುವ ಮಾತನ್ನು. ಇದುವರೆಗೂ ಒಂದು ಇರುವೆಗೂ ಸಹ ಕೇಡು ಬಗೆದವರಲ್ಲ ನಾವು. ನಮಗೆ ಈ ದುರ್ಗತಿಗೆ ಸಮಯ ಬಂದಿದ್ದೆ. ಅಯ್ಯೋ, ಇದೆಯೇ ನಾವೇನು?
ಚಿನ್ನ ತಮ್ಮ, ಬರೀ ಗೋವಿನ ಜೋಳದ ಪೈರಿಗೆ ಅಷ್ಟೇ ಅಲ್ಲಪ್ಪ, ಅಷ್ಟೇ ಅಲ್ಲ, ನಿನಗೆ ಜೋಡೆತ್ತಿನ ಸರದಾರ ಬಂಡಿಯ ರೇಸಿನ ಒಡೆಯನೆಂದು ಹಳೆದ ತೆಲ್ಲವರೆಗೂ ನಿನ್ನ ಹೆಸರನ್ನು ತಂದು ಕೊಟ್ಟ ಆ ಎರಡು ಜೋಡ ಎತ್ತುಗಳನ್ನು ಸಹ ಸುಟ್ಟ ಹಾಕಿದರಪ್ಪ.
ಸುವರ್ಣ, ನನ್ನ ತಮ್ಮನ ಜೀವಕ್ಕೆ ಜೀವವಾಗಿರುವ ಆ ಎರಡು ಎತ್ತುಗಳನ್ನು ಸಹ ಸುಟ್ಟರು ಸುವರ್ಣ.
ಹಿತನ್ನೇನು ನುಡಿದೆ ಅಣ್ಣ, ನನ್ನ ಗಂಡದೆ ಹರಿಯುವ ಮಾತನ್ನು ರಾಜನ ಚಕ್ಕಡಿಯ ರೈಸಿನಲ್ಲಿ ಕಡಕಿತ್ತು ತಂದ ನನ್ನ ಎತ್ತುಗಳ ಸುಟ್ಟು ಸತ್ತು ಹೋದವೇ. ಅಯ್ಯೋ ವಿಧಿಯೇ, ನನ್ನ ಎತ್ತುಗಳಿಲ್ಲದೆ ನಾನೆಂತ ಬದುಕಲಣ್ಣ, ನಾನೆಂತ ಬದುಕಲಿ. ಆ ಕೆಟ್ಟ ವಿಷ ಜಂತುಗಳು ಸಮರ್ಥ ಮತ್ತು ರಣದೇವ ಕೇಕೆ ಹಾಕಿ ನಗುವಂತಾಯ್ತಲ್ಲಣ್ಣ ನನ್ನ ಬಾಳು.
ಸ್ವಾಮಿ, ಇದನ್ನೇನು ಹೇಳ್ತಾ ಇದ್ದೀರಿ ನೀವು? ಕೆನಾಲ್ ದಂಡೆ ಮೇಲಿರುವ ಜೋಳದ ಬೆಳೆಗೆ ಬೆಂಕಿ ಬಿದ್ದೆ. ಸ್ವಾಮಿ, ಏನ್ರಿ ಇದೆಲ್ಲ?
ಒಂದು ಒಂದು ಮಡಿ ಜಾಗ ಸಮೇತ ಉಳಿದಿಲ್ಲ ಸುವರ್ಣ, ಒಂದು ಮಡಿ ಜಾಗ ಸಮೇತ ಎಲ್ಲವೂ ಸುಟ್ಟ ಕರ್ಕಾಗಿ ಹೋಯಿತು ಸುವರ್ಣ, ಎಲ್ಲ ಸುಟ್ಟು ಕರ್ಕಾಗಿ ಹೋಯಿತು ಸುವರ್ಣ, ಕರ್ಕಲಾಗಿ ಹೋಯಿತು.
ಎಲ್ಲಿ ದುರ್ವಿಧಿಯೇ, ನಾವೇನು ತಪ್ಪು ಮಾಡಿದ್ದೇವೆಂದು ನಮಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯಾ ತಂದೆ, ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯಾ? ಎಲೆ ದೇವರೇ, ಅಡತಿ ಅಂಗಡಿಯಲ್ಲಿ ಬೆಟ್ಟದಷ್ಟು ಸಾಲ ಬೆಳೆದಿದೆ. ನಾಳೆ ಅಡತಿ ಅಂಗಡಿಯವರು ಸಾಲ ಕೊಡು ಎಂದು ಮನೆ ಬಾಗಿಲಿಗೆ ಬಂದು ನಿಂತರೆ ಅವರಿಗೇನೆಂತ ಉತ್ತರಿಸಲಿ? ಅವರಿಗೇನಂತ ಉತ್ತರಿಸಲಿ? ನಾವೇನು ತಪ್ಪು ಮಾಡಿದ್ದೇವೆಂದು ನಮಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೆಯಾ ತಂದೆ? ನಮಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೆಯಾ?
ಮೈದುನ, ಸಮಾಧಾನ ಮಾಡಿಕೋಪ್ಪ, ಸಮಾಧಾನ ಮಾಡಿಕೋ.
ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ಅತ್ತಿಗೆ, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ಈಗಾಗಲೇ ಬೆಳೆ ಬೆಳೆಯುವ ಸಲುವಾಗಿ ಅಡತಿ ಅಂಗಡಿಯಲ್ಲಿ ಬೆಟ್ಟದಷ್ಟು ಸಾಲ ಬೆಳೆದು ನಿಂತಿದೆ. ನಾಳೆ ಅಡತಿ ಅಂಗಡಿಯವರು ಸಾಲ ಕೊಡು ಎಂದು ಮನೆ ಬಾಗಿಲಿಗೆ ಬಂದರೆ ಅವರಿಗೇನಂತ ಉತ್ತರಿಸಲಿ ಅತ್ತಿಗೆ, ಅವರಿಗೇನಂತ ಉತ್ತರಿಸಲಿ?
ಅಳಬೇಡ ಸಹೋದರ, ಅಳಬೇಡ. ನಿನ್ನ ಕಣ್ಣಿನಲ್ಲಿ ನೀರು ಬಂದರೆ ನನ್ನ ಕಣ್ಣಿನಲ್ಲಿ ರಕ್ತವೇ ಬರುತ್ತದೆ ಅಪ್ಪ, ರಕ್ತವೇ ಬರುತ್ತದೆ. ಹುಟ್ಟಿ ಇಷ್ಟು ದೊಡ್ಡ ಮಗನಾದರೂ ಒಂದು ಕಣ್ಣೀರು ಹಾಕಿದವನಲ್ಲ ನೀನು.
ನೀನು ಕಣ್ಣೀರು ಹಾಕಿದರೆ ಈ ನಿನ್ನಣ್ಣ ಬಸವಂತನ ಎದೆಯೇ ಒಡೆದು ಚೂರು ಚೂರು ಆಗುತ್ತದೆ ಅಪ್ಪ, ಎದೆ ಒಡೆದು ಚೂರು ಚೂರು ಆಗುತ್ತದೆ. ನೀನು ಯಾವ ಕಾಲಕ್ಕೂ ಯಾವ ಕಾಲಕ್ಕೂ ನೀನು ನಗನಗುತ್ತಿರಬೇಕೆನ್ನುವುದೇ ನನ್ನ ಆಸೆಯಪ್ಪ ತಮ್ಮ, ನನ್ನ ಆಸೆ.
ಮೈದುನ, ನಿಮ್ಮ ಅಣ್ಣನವ್ರು ಹೇಳೋ ಮಾತು ನಿಜಪ್ಪ. ಜೋಡು ಗುಡುಗೆರೆ ತುಂಬಿರುವ ನೀರೇ ಈ ರೀತಿ ಕಣ್ಣೀರು ಹಾಕ್ತಾ ಕುಳಿತ್ರೆ ಅವರ ಹೃದಯಕ್ಕೆ ತುಂಬಾನೇ ದೊಡ್ಡ ಗಾಯವಾಗುತ್ತೆ. ನೀನಾದ್ರೂ ಸ್ವಲ್ಪ ನಗನಗುತ್ತಾ ಇರೋ.
ಇನ್ನೆಲ್ಲಿದೆ ಅತ್ತಿಗೆ ಈ ನಿನ್ನ ಮೈದುನನ ಮುಖದಲ್ಲಿ ನಗೆ? ಹೊಟ್ಟೆಯಲ್ಲಿ ಕೆಂಡದ ದುಂಡಿಯನ್ನು ತುಂಬಿಕೊಂಡು ನಿಂತಿರುವ ಈ ನಿನ್ನ ಮೈದುನ ನಗೆ ಮಾಯವಾಗಿದೆ ಅತ್ತಿಗೆ, ಮಾಯವಾಗಿದೆ. ನಗೆ ಎಂಬ ಶಬ್ದಕ್ಕೆ ಸ್ಥಳ ಸ್ಥಳವೇ ಇಲ್ಲದಂತಾಗಿದೆ ಅತ್ತಿಗೆ ನನ್ನ ಮುಖದಲ್ಲಿ.
ಆಗಿದ್ದು ಆಯಿತು, ಹೋಗಿದ್ದು ಹೋಯಿತು, ಒಟ್ಟಿನಲ್ಲಿ ನಮ್ಮ ಬೆಳೆ ಸುಟ್ಟು ಕರಕಾಯ. ಸಹೋದರ ಬಾರಪ್ಪ ಹೋಗೋಣ. ಈ ನಿನ್ನಣ್ಣನ ಜೀವ ಇನ್ನೂ ಇದೆ. ಆ ದೇವರು ಎಷ್ಟು ಕಷ್ಟ ಕೊಡ್ತಾನೋ ಕೊಡ್ಲಿ, ಆ ಕಷ್ಟವನ್ನು ಅನುಭವಿಸೋಣ. ಅವನು ಕಷ್ಟ ಕೊಟ್ಟಷ್ಟು ಅದನ್ನು ಸುಧಾರಿಸಿಕೊಂಡು ಜೀವನಾಧಾರ ಮಾಡಿ ಜನ್ಮ ಸಾಗಿಸೋಣ. ತಮ್ಮ, ಹಣದ ಬ ವ್ಯವಸ್ಥೆಯನ್ನು ನಾನು ಮಾಡುತ್ತೇನಪ್ಪ, ನಾನು ಮಾಡುತ್ತೇನೆ. ಸುವರ್ಣ ಬಾ.
ಲಕ್ಷ್ಮಣ, ಲೇ ಲಕ್ಷ್ಮಣ.
ಬಾಡ, ಈಗ ಬಂದ್ಯಾ?
ಹೌದು ತಂಗಿ, ಈಗ ಬಂದೆ. ಲಕ್ಷ್ಮಣ ಇಲ್ಲವೇ ಮನೆಯಲ್ಲಿ?
ಇದ್ದಾನೆ. ಲಕ್ಷ್ಮಣ, ಮೈದುನ, ನೋಡಪ್ಪ ಇಲ್ಲಿ ಸಂತೋಷ್ ಬಂದಿದ್ದಾನೆ, ಬಾ ಹೊರಗೆ.
ಇದೇನು ಸಂತೋಷ, ಮನೆಗೆ ಬಂದು ನಿಂತುಕೊಂಡು ಮಾತನಾಡುತ್ತಿರಲಿಲ್ಲ, ಕುಳಿತುಕೊಂಡು ಮಾತನಾಡಿ.
ಕುಳಿತು ನಿನ್ನ ಜೊತೆ ಹರಟೆ ಹೊಡೆಯಲು ಬಂದಿಲ್ಲ, ಡ್ಯೂಟಿ ಮೇಲೆ ಬಂದಿದ್ದೇನೆ. I am police sub inspector Santosh Kumar.
ಹ ಹಾಗಾದ್ರೆ ಇಲ್ಲಿಗೆ ಬಂದ ಕಾರಣ?
ಕೋಟಾ ನೋಟಿನ ವ್ಯವಹಾರದಲ್ಲಿ ನೀನು ಶಾಮೀಲಿದೆ ಎಂದು ನಮಗೆ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ನಿನ್ನ ಮನೆಯನ್ನು ಸರ್ಚ್ ಮಾಡಲು ಬಂದಿದ್ದೇನೆ.
ಸಂತೋಷ, ಏನು ಮಾತನಾಡ್ತಿರುವೆ ನೀನು?
ನಿಜವನ್ನೇ ಮಾತನಾಡುತ್ತಿದ್ದೇನೆ ಬಸವಂತ. ನಿನ್ನ ಮನೆ ಮನೆ ಸರ್ಚ್ ಮಾಡಿದ ನಂತರ ನಿನ್ನ ಮನೆಯಲ್ಲಿ ಕಳ್ಳಮಾಲು ಸಿಕ್ಕರೆ ನಿನ್ನನ್ನು ಅರೆಸ್ಟ್ ಮಾಡಲು ಮೇಲಿನಿಂದ ಕೂಡ ಆರ್ಡರ್ ಆಗಿದೆ. ಪಿಸಿ.
ಅಣ್ಣ, ಇದೇನಣ್ಣ ಏನ್ ಹೇಳ್ತಾ ಇದ್ದೀ ನೀನು? ಅಂದ್ರೆ ಈ ನಮ್ಮ ಮನೆತನದ ಮೇಲೆ ನಿನಗೆ ಅನುಮಾನನಾ?
ಇದು ಅನುಮಾನವಲ್ಲ ತಂಗಿ, ಸರ್ಕಾರದ ಅನುಮಾನ. ದಯವಿಟ್ಟು ಇದಕ್ಕೆ ಕೋಆಪರೇಟ್ ಮಾಡಿಕೊಡಿ. ಪಿಸಿ, ಸರ್ಚ್ ಮಾಡಿ ಮನೆಯನ್ನು. ದುಡ್ಡಿತ್ತು ಇದರಲ್ಲಿ ಸ್ಕೂಲ್ ಸರ್ಟಿಫಿಕೇಟ್ ಇದ್ದರೆ ಬಿಡುತ್ತೇನೆ. ಮೊದಲು ಚಾವಿ ಕೊಡು. ಪಿಸಿ, ತೆಗೆದು ನೋಡಿ. ಹಣ ಇದೆ. ನಾನು ಇದನ್ನೇನು ನೋಡುತ್ತಿರುವೆ? ನನ್ನ ಮೇಲಿನ ಅಧಿಕಾರಿಗಳು ಹೇಳಿದ ಮಾತೇ ನಿಜವಾಯಿತಲ್ಲ. ಪಿಸಿ, ಹ್ಮ್ ಅರೆಸ್ಟ್ ಹಿಮ್.
ಇಲ್ಲಣ್ಣ, ಇಲ್ಲ, ಇದ್ರಲ್ಲಿ ಯಾರೋ ದುಷ್ಟರ ಕೈ ಮಾಡಬಿದೆ. ನನ್ನ ಮೈದುನ ಯಾವ ತಪ್ಪನ್ನು ಮಾಡಿಲ್ಲ. ನಿನ್ನ ಕೈ ಮುಗಿತೀನಿ, ಬಿಟ್ಬಿಡು ಅಣ್ಣ ಅವನನ್ನ.
ಹಾಗೆ ಬಿಡಲಿಕ್ಕೆ ಬರುವುದಿಲ್ಲ ತಂಗಿ. ಮಾಲ್ ಸಮೇತ ಸಿಕ್ಕಿಕೊಂಡಿರುವ ಇಂಥ ಕಳ್ಳ ಕದಿಮರನ್ನು ಬಿಟ್ಟರೆ ನಾನು ನನ್ನ ಕರ್ತವ್ಯಕ್ಕೆ ದ್ರೋಹ ಬಗೆದಂತಾಗುತ್ತದೆ.
ಸಂತೋಷ ಹೊಡೆ, ಸಂತೋಷ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆ. ಈ ಕೋಟ ನೋಟಿಗೆ ನನಗೂ ಯಾವ ಸಂಬಂಧವಿಲ್ಲ ಸಂತೋಷ, ಯಾವ ಸಂಬಂಧವಿಲ್ಲ. ದಯವಿಟ್ಟು ನಂಬು ಸಂತೋಷ, ನಂಬು ನನ್ನ ಮಾತು.
ನಿಜ ಅಣ್ಣ, ಇದ್ರಲ್ಲಿ ಯಾರೋ ಪಾಪಿಗಳ ಕೈ ಮಾಡಬಿದೆ. ನನ್ನ ಮೈದುನ ಅಂತ ತಪ್ಪನ್ನು ಮಾಡುವವನಲ್ಲ. ನನ್ನ ಮಾತನ್ನು ಕೇಳಣ್ಣ, ದಯವಿಟ್ಟು ಬಿಟ್ಟು ಬಿಡು ಅವನನ್ನ.
ಹಾಗೆ ಬಿಡಲಿಕ್ಕೆ ಬರುವುದಿಲ್ಲ ತಂಗಿ. ಮಾಲ್ ಸಮೇತ ಸಿಕ್ಕಿಕೊಂಡರೆ ಇವನನ್ನು ನಾ ಬಿಟ್ಟರೆ ನಾನು ನನ್ನ ಕರ್ತವ್ಯಕ್ಕೆ ದ್ರೋಹ ಬಗೆದಂತಾಗುತ್ತದೆ.
ಸಂತೋಷ, ಚಿಕ್ ಇದೇನು ಸಂತೋಷ? ಚಿಕ್ಕವರಿರುವಾಗಲೇ ಒಂದೇ ಸ್ಕೂಲಿನಲ್ಲಿ ಬೆಳೆದ ನಿನಗೆ ಗೊತ್ತಿಲ್ಲವೇನಪ್ಪ ನನ್ನ ಗುಣಗಳು? ಎದುರಿಗೆ ಬಂಗಾರವಿದ್ದರು ನೆಲರಚ್ಚಿ ನೋಡದವ ನಾನು. ಈ ಕೋಟ ನೋಟಿಗೆ ಶಾಮೀಲಾಗಿರುವೆನು. ಹೇಳು ಸಂತೋಷ, ಹೇಳು.
ಲೇ, ಅದೆಲ್ಲ ರಗಳೆ ನನಗೆ ಬೇಕಾಗಿಲ್ಲ. ಬಿಸಿ ಎಳೆದುಕೊಂಡು ನಡೆಯವನನ್ನು.
ಇದೇನು ಸಂತೋಷ, ಸಂತೋಷ, ಇದೇನು? ನನ್ನ ತಮ್ಮ ಲಕ್ಷ್ಮಣನನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದೀಯಾ?
ನಿನ್ನ ತಮ್ಮ ಕೋಟಾ ನೋಟಿನ ವ್ಯವಹಾರದಲ್ಲಿ ಶಾಮೀಲಿ ಆಗಿರೋದ್ರಿಂದ ಅವನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕರೆದುಕೊಂಡು ಹೊಂಟಿದ್ದೇನೆ.
ಸಂತೋಷ್, ಏನು ಮಾತನಾಡುತ್ತಿರುವೆ ಸಂತೋಷ, ನೀನು ಏನು ಮಾತನಾಡುತ್ತಿರುವೆ? ಲಕ್ಷ್ಮಣ, ಈ ಇನ್ಸ್ಪೆಕ್ಟರ್ ಹೇಳುವ ಮಾತು ಸತ್ಯವೇನಪ್ಪ? ಈ ಮಾತು ಸತ್ಯವೇ?
ಯಾವುದು ಸತ್ಯ, ಯಾವುದು ಅಸತ್ಯ ಹೇಗೆ ಹೇಳಲಿ ನಾ, ಹೇಗೆ ಹೇಳಲಿ ಅಣ್ಣ? ನೀನಾದರೂ ನಂಬಣ್ಣ, ನನ್ನ ಮಾತು ನೀನಾದರೂ ನಂಬು.
ಇನ್ಸ್ಪೆಕ್ಟರ್, ನನ್ನ ತಮ್ಮ ನಿಜವಾಗಿಯೂ ಇಂಥ ತಪ್ಪು ಮಾಡುವ ವ್ಯಕ್ತಿಯಲ್ಲ ಇನ್ಸ್ಪೆಕ್ಟರ್, ವ್ಯಕ್ತಿಯಲ್ಲ ಇನ್ಸ್ಪೆಕ್ಟರ್. ಇದು ಒಂದು ಸಾರಿ ನನ್ನ ತಮ್ಮನನ್ನು ಕ್ಷಮಿಸಿ, ನನ್ನ ತಮ್ಮನನ್ನು ಬಿಟ್ಟು ಬಿಡಿ ಇನ್ಸ್ಪೆಕ್ಟರ್, ಬಿಟ್ಟು ಬಿಡಿ ಇನ್ಸ್ಪೆಕ್ಟರ್. ನಿಮಗೆ ಕೈ ಮುಗಿದ
ನೋಡಿ, ಮಾಲ್ ಸಮೇತ ಸಿಕ್ಕಿಕೊಂಡ್ರೆ ಇವನನ್ನು ನಾನು ಬಿಟ್ಟರೆ ನಾನು ನನ್ನ ಕೆಲಸ ಕಳೆದುಕೊಳ್ಳಬೇಕಾಗುತ್ತದೆ. ಕಾನೂನಿನ ಪ್ರಕಾರ ಇವನನ್ನು ಕೋರ್ಟಿಗೆ ಹಾಜರುಪಡಿಸುತ್ತೇನೆ. ಮುಂದೆ ಅಪರಾಧಿ ನಿರಪರಾಧಿ ಆ ಕೋರ್ಟ್ ತೀರ್ಮಾನಿಸುತ್ತದೆ. ನೀವೇನು ಚಿಂತಿಸಬೇಡಿ. ಪಿಸಿ, ಎಳೆದುಕೊಂಡು ನಡೆಯವನನ್ನು.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಬಡವನ ನ್ಯಾಯ ಕೇಳುವರಾರು ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ, ನ್ಯಾಯ ಎಲ್ಲಿದೆಯೋ, ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಬಡವನ ನ್ಯಾಯ ಕೇಳುವರಾರು, ನ್ಯಾಯ ಎಲ್ಲಿದೆ? ಓ ನ್ಯಾಯ ಎಲ್ಲಿದೆ?
ಸುತ್ತೇಳು ಹಳ್ಳಿಗೆ ಅರಸ ನೆನೆಸಿಕೊಂಡಿರುವ ಈ ರಣದೇವನ ಗಂಡಸ್ತನಕ್ಕೆ ಸವಾಲಾಕಿದ ಆ ಸೂರ ಸರದಾರ ಸಿಂಧೂರನೇ ಆಗಲಿ ಲಕ್ಷ್ಮಣನೇ ಆಗಲಿ ಹೊತ್ತು ನೋಡದೆ ಎತ್ತಿ ಯಮನ ಪಾದಕ್ಕೆ ಪಾರ್ಸಲ್ ಮಾಡುವುದೇ ಈ ರಣದೇವನ ಬಲವಾದ ಛಲ. ಲಕ್ಷ್ಮಣ, ನನ್ನನ್ನು ಎದುರು ಹಾಕಿಕೊಂಡ ಆ ಲಕ್ಷ್ಮಣನ ಮನೆಗೆ ಯಾರಿಲ್ಲದ ಸಮಯ ನೋಡಿ ನನ್ನ ಬಲಗೈ ಬಂಟನಿಂದ ಕೋಟಾನೋಟಿನ ಸೂಟ್ ಕೇಸನ್ನು ಸಾಗಿಸಿ ಆ ಲಕ್ಷ್ಮಣನನ್ನು ಜೈಲಿನಲ್ಲಿ ಕೊಳೆಯುವ ಹಂಗೆ ಮಾಡಿದೆ. ಬಸವಂತ, ಹೇಗಾಯಿತು ನಿನ್ನ ಬಾಳಿನ ಜೀವನದ ನೌಕೆ? ಬಸವಂತ, ಹಿಂದೆ ನಾನು ಹೇಳಿದ ಮಾತು ನೀನು ಕೇಳಿ ನಿನ್ನ ತಮ್ಮನನ್ನು ಜೋಡೆತ್ತಿನ ಚಕ್ಕಡಿಯ ರೇಸಿಗೆ ಕಳಿಸುವುದನ್ನು ಬಿಟ್ಟಿದ್ದರೆ ಎಂದು ನಿನ್ನ ತಮ್ಮ ಜೈಲು ಸೇರುತ್ತಿರಲಿಲ್ಲ. ಇಂದು ಬೆಳೆ ತುಂಬಿ ನಿಂತ ಗೋವಿನ ಜೋಳಕ್ಕೆ ಬೆಂಕಿ ಬಿದ್ದು ಸುಟ್ಟು ಕರಕಲವಾಗುತ್ತಿರಲಿಲ್ಲ. ನಿನ್ನ ತಮ್ಮ ಲಕ್ಷ್ಮಣ ಜೈಲು ಸೇರುತ್ತಿರಲಿಲ್ಲ. ಇನ್ನು ಮುಂದೆ ಸಾಲದ ನೆಪವಡ್ಡಿ ಆ ಮನೆಯಿಂದ ನಿಮ್ಮಿಬ್ಬರ ಗಂಡ ಹೆಂಡರನಿಂದ ಮನೆಯಿಂದ ದೂರ ಮಾಡಿ ಬಸವಂತ, ಕರ್ಪೂರದ ಗೊಂಬೆಯಂತಿರುವ ನಿನ್ನ ಹೆಂಡತಿ ಸುವರ್ಣಾಳನ್ನು ಅವಳ ಮಿಂಡ ನಾನಾಗಿ ಮುಂದೆ ನಿನ್ನ ಎಲ್ಲ ಆಸ್ತಿಯನ್ನು ನಾನು ಎತ್ತಿ ಹಾಕಿ ದಕ್ಕಿಸಿಕೊಳ್ಳದಿದ್ದರೆ ಏ ನನ್ನ ಹೆಸರು ರಾಜಾದಿ ರಾಜ ರಣದೇವನೇ ಅಲ್ಲ.